ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಇವತ್ತಿನ ಕತೆ ಸವಿತಾ ಎಂಬ ಯುವತಿಯ ಬಗ್ಗೆ. ಸವಿತಾ ತನ್ನ ಜೀವನದ ಅತ್ಯಂತ ಸಂತೋಷದ ವಿಷಯಗಳಲ್ಲಿ ಒಂದಾದ ಗರ್ಭಧಾರಣೆಯ ಸಂತೋಷವನ್ನು ಅನುಭವಿಸುತ್ತಿದ್ದಳು. ತನ್ನ ಗಂಡನ ಪ್ರೀತಿಯಿಂದ ಆಕೆ ತನ್ನ ಬಾಳಿನ ಭವಿಷ್ಯವನ್ನು ಕನಸು ಕಾಣುತ್ತಾ ಗರ್ಭದಲ್ಲಿನ ಮಗುವಿನ ಭವಿಷ್ಯದ ಬಗ್ಗೆ ಹಲವು ಸುಂದರ ಕಲ್ಪನೆಗಳನ್ನು ಕಟ್ಟಿಕೊಳ್ಳುತ್ತಿದ್ದಳು. ತನ್ನ ಮಗುವಿನ ಭವಿಷ್ಯಕ್ಕಾಗಿ ಆಕೆ ಸಂತಸದಿಂದ ಮತ್ತು ನಂಬಿಕೆಯಿಂದ ಮುಂದುವರಿಯುತ್ತಿದ್ದಾಗಲೇ ವಿಧಿಯು ಆಕೆಯ ಬಾಳಿಗೆ ಆಘಾತದ ತಿರುಗುಬಾಣ ಎಸೆದು ಸಂಪೂರ್ಣ ಬದುಕಿನ ಹೆಜ್ಜೆ ಗುರುತನ್ನು ಬದಲಿಸಿತು. ಆಕೆಯ ಪತಿ ಮರಣವನ್ನಪ್ಪುತ್ತಾನೆ. ಆಗ ಸವಿತಾ ಜೀವನವನ್ನು ತೀವ್ರವಾಗಿ ದಿಗ್ಮಯಗೊಳಿಸಿತು. ಆಕೆಗೆ ಭಾರಿ ನೋವನ್ನು ಹಾಗೂ ಭಯವನ್ನು ತಂದಿತು. ಈ ದುಃಖದ ಮಧ್ಯೆಯೂ ಸವಿತಾ ತನ್ನ ಗರ್ಭದಲ್ಲಿ ಬೆಳೆದ ಮಗುವನ್ನು ರಕ್ಷಿಸುವ ಮಹತ್ವದ ಜವಾಬ್ದಾರಿಯನ್ನು ಹೊತ್ತುಕೊಂಡಳು. 4 ವರ್ಷದ ಮಗನಿಗೆ ಪ್ರೀತಿಯ ಸಂರಕ್ಷಣೆ ಒದಗಿಸಿದಳು. ತನ್ನಲ್ಲಿದ್ದ ಎಲ್ಲ ಶಕ್ತಿಯನ್ನು ಬಳಸಿಕೊಂಡು ಆಕೆ ತನ್ನ ಜೀವನದ ಹೋರಾಟವನ್ನು ಹೊಸದಾಗಿ ಆರಂಭಿಸಿದಳು. ತಾನು ಎದುರಿಸುತ್ತಿದ್ದ ಆಘಾತದ ನೋವಿನಿಂದ ಹೊರಬಂದು ತನ್ನ ಮಕ್ಕಳ ಭವಿಷ್ಯವನ್ನು ಕಟ್ಟಲು ಒಂದೇ ಗುರಿಯೊಂದಿಗೆ ಮುಂದೆ ಹೆಜ್ಜೆ ಇಟ್ಟಳು. ಆದರೆ ವಿಧವೆಯ ಶಾಪ ಮತ್ತು ನಿರಾಸೆಗಳನ್ನು ಎದುರಿಸುತ್ತಾ ಅವಳು ತನ್ನ ಕನಸುಗಳನ್ನು ಸಾಧಿಸಲು ನಿರ್ಧರಿಸಿದಳು. ಸಮಾಜವು ಆಕೆಯನ್ನು ಹಿಂದಕ್ಕೆ ತಳ್ಳಲು ಟೀಕೆಗಳನ್ನು ಎಸೆದು ವಿಧವೆಯಾಗಿ ಜೀವನ ಸಾಗಿಸಲು ಹೇಗೆ ಸಾಧ್ಯ ಎಂಬ ಪ್ರಶ್ನೆಗಳನ್ನು ಅವಳ ಮೇಲೆ ಹೇರಿತು. ಆದರೆ ಅವಳ ಹೃದಯದಲ್ಲಿ ಪ್ರೀತಿಯ ಬೆಳಕು ಅಣಕಿಸಿತು. ಸವಿತಾಗೆ 9 ತಿಂಗಳು ಮುಗಿದು ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಅವಳ ಬದುಕು ಸಂಪೂರ್ಣವಾಗಿ ಹೊಸ ತಿರುವು ಪಡೆದಿತು. ತನ್ನ ದೀರ್ಘಕಾಲದ ನೋವುಗಳು, ಕಠಿಣ ಹೋರಾಟಗಳು ಮತ್ತು ಕ್ರೂರ ವಾಸ್ತವಗಳನ್ನು ಮರೆಯುವಂತೆ ಮಗುವಿನ ಮುಗುಳ್ನಗೆಯು ಅವಳ ಹೃದಯದಲ್ಲಿ ಹೊಸ ಆಸೆಯನ್ನು ಮೂಡಿಸಿತು. ಮಗು ಅವಳ ಜೀವನದ ದಿಕ್ಕನ್ನು ಬದಲಾಯಿಸಲು ಕಾರಣವಾಯಿತು. ಅವಳು ತನ್ನ ಹೆಣ್ಣು ಮಗುವಿನ ಮುಖದಲ್ಲಿ ತನ್ನ ಮತ್ತು ಪತಿಯ ಕನಸುಗಳ ಪ್ರತಿಬಿಂಬವನ್ನು ನೋಡಲು ಪ್ರಾರಂಭಿಸಿದಳು. ಹೆಣ್ಣು ಮಗುವಿನ ಜನನವು ಸವಿತಾಗೆ ಹೊಸ ಪ್ರೇರಣೆಯನ್ನು ನೀಡಿತು. ನಾನು ನನ್ನ ಮಕ್ಕಳಿಗಾಗಿ ಬಾಳಬೇಕು ಎಂಬ ನಿರ್ಧಾರದಿಂದ ಅವಳು ತನ್ನ ಹೋರಾಟಕ್ಕೆ ಹೊಸ ಶಕ್ತಿ ತುಂಬಿಕೊಂಡಳು. ತನ್ನ ಮಗನಿಗೆ ಉತ್ತಮ ಶಿಕ್ಷಣವನ್ನು ನೀಡಲು ನಿರ್ಧರಿಸುತ್ತಾಳೆ. ಹಾಗೆ ತನ್ನ ಹೆಣ್ಣು ಮಗುವಿನ ಭವಿಷ್ಯವನ್ನು ಬಲವಾಗಿಸಲು ಅವಳು ನಿರ್ಧಾರ ತಾಳಿದಳು. ಈ ನಿರ್ಧಾರದಿಂದ ಅವಳು ತನ್ನ ಹಳೆಯ ನೋವುಗಳನ್ನು ತೊರೆದು ಹೊಸ ಪಥವನ್ನು ಅನ್ವೇಷಿಸಲು ಪ್ರಾರಂಭಿಸಿದಳು. ಸವಿತಾ ಮಗು ಬೆಳೆದಂತೆ ತನ್ನ ಬಾಳನ್ನು ಇನ್ನಷ್ಟು ನೆಲೆಗಟ್ಟಲು ಪ್ರಯತ್ನಿಸಿದಳು. ಮಗುವಿನ ನಗುವು ಅವಳಿಗೆ ಪ್ರತಿದಿನ ಹೊಸ ದೀಪಗಳನ್ನು ಕಾಣಲು ಪ್ರೇರೇಪಿಸಿತು. ನಾನು ನನ್ನ ಮಕ್ಕಳಿಗೆ ಉತ್ತಮ ಬದುಕು ನೀಡಲು ಸಾಧ್ಯವಾಗಬೇಕಾದರೆ ನಾನೇ ಮುಂಚೆ ಬದಲಾಗಬೇಕು ಎಂಬ ದೃಷ್ಟಿಯಿಂದ ಅವಳು ತನ್ನ ಜೀವನದ ಚಕ್ರವನ್ನು ಆವೃತ್ತಿಯಿಂದ ಮುಕ್ತಿಗೊಳಿಸಲು ಮುಂದಾಗುತ್ತಾಳೆ. ಹೆಣ್ಣು ಮಗುವಿಗೆ ಪ್ರೀತಿ, ಆರೈಕೆ ಮತ್ತು ಭರವಸೆಯ ನೆರೆಯಲ್ಲಿ ಸವಿತಾ ತನ್ನ ಹೋರಾಟದ ಶಕ್ತಿಯನ್ನು ಹೆಚ್ಚಿಸಿಕೊಂಡಳು. ಅವಳು ತನ್ನ ಮಗನಿಗೆ ಉತ್ತಮ ಶಿಕ್ಷಣ ನೀಡಲು, ಕೆಲಸ ಹುಡುಕಲು ಮತ್ತು ತಮ್ಮ ಮನೆಯ ಸ್ಥಿತಿಯನ್ನು ಉತ್ತಮಗೊಳಿಸಲು ಹಲವಾರು ಪ್ರಯತ್ನಗಳನ್ನು ಮಾಡಿದಳು. ತನ್ನ ಹೆಣ್ಣು ಮಗುವಿನ ಭವಿಷ್ಯಕ್ಕಾಗಿ ಅವಳು ಪ್ರತಿ ಹಂತದಲ್ಲೂ ಹೊಸ ದಿಕ್ಕುಗಳನ್ನು ಆಲೋಚಿಸುತ್ತಾ ತನ್ನ ಜೀವನವನ್ನು ಪುನಃ ಕಟ್ಟಲು ಆರಂಭಿಸಿದಳು. ಮಗು ಹುಟ್ಟಿದ ಕ್ಷಣದಿಂದ ಅವಳ ಹೃದಯದಲ್ಲಿ ಒಂದು ಅಜ್ಞಾತ ಶಕ್ತಿ ಚಿಲುಕಿತು. ಅದು ಅವಳ ಹೋರಾಟವನ್ನು ಇನ್ನಷ್ಟು ಗಟ್ಟಿಯಾಗಿ ಮುಂದುವರಿಯುವಂತೆ ಮಾಡಿತು. ತನ್ನ ಬದುಕಿನ ಮೊದಲ ಹಂತವನ್ನು ಮುಕ್ತಾಯಗೊಳಿಸಿ ಹೊಸ ಪ್ರಯತ್ನಗಳನ್ನು ಕೈಗೊಳ್ಳಲು ತೀರ್ಮಾನಿಸಿದಳು. ಆಗ ಸವಿತಾ ಗ್ರಾಮೀಣ ಬ್ಯಾಂಕಿನಲ್ಲಿ ಸಣ್ಣ ಪ್ರಮಾಣದ ಸಾಲವನ್ನು ಪಡೆದು ಒಂದು ಚಿಕ್ಕದಾದ ಹೊಲಿಗೆ ಅಂಗಡಿಯನ್ನು ಪ್ರಾರಂಭಿಸಿದಳು. ಹೊಸದೇ ಆದ ವೃತ್ತಿಯನ್ನು ಪ್ರಾರಂಭಿಸುತ್ತಿದ್ದಾಗ ಅವಳಿಗೆ ಅನೇಕ ಸವಾಲುಗಳು ಎದುರಾದವು. ಅಂಗಡಿಗೆ ಬೇಕಾದ ವಸ್ತುಗಳನ್ನು ತರುವಲ್ಲಿ ಕಷ್ಟ, ಜನರನ್ನು ತನ್ನ ಅಂಗಡಿಗೆ ಆಕರ್ಷಿಸುವುದು ಮತ್ತು ಆರಂಭದಲ್ಲಿ ಕೈಗೆ ಬರುವ ಆರ್ಥಿಕ ಲಾಭದ ಕೊರತೆ, ಇವೆಲ್ಲವೂ ಅವಳನ್ನು ಹಿಂದಕ್ಕೆ ತಳ್ಳಿಬಿಟ್ಟು ಬಾಳುವಂತೆ ಮಾಡಿತು. ಆದರೆ ತನ್ನ ಮಗನ ಭವಿಷ್ಯಕ್ಕಾಗಿ ಅವಳು ಈ ಎಲ್ಲ ಸವಾಲುಗಳನ್ನು ಪರಾಭವಗೊಳಿಸಬೇಕೆಂದು ಶಪಥಬದ್ಧಳಾದಳು. ತನ್ನ ಅಂಗಡಿಯನ್ನು ಯಶಸ್ವಿಯಾಗಿ ಸಾಗಿಸಲು ಸವಿತಾ ಬೆಳಗ್ಗೆಯಿಂದ ಸಂಜೆಯವರೆಗೂ ಅದೆಷ್ಟೋ ಪರಿಶ್ರಮವನ್ನು ಪಡೆಯಬೇಕಾದರೂ ತಾನೇ ಅದನ್ನು ಸ್ವೀಕರಿಸಿದಳು.
ಹೊಲಿಗೆ ಕಲೆಗಳಲ್ಲಿ ತನ್ನ ಪರಿಣತಿಯನ್ನು ಅನಾವರಣಗೊಳಿಸುತ್ತಾ ತನ್ನ ಅಂಗಡಿಯನ್ನು ಜನರಿಗೆ ಮಾದರಿಯಾದ ಆಕರ್ಷಕ ಮತ್ತು ಉತ್ತಮ ಸೇವೆಗಳನ್ನು ಒದಗಿಸಿದಳು. ಸಮಯ ಕಳೆದಂತೆ ಅಂಗಡಿಯ ಹೆಸರು ಸ್ಥಳೀಯರಿಗೆ ಮೆಚ್ಚುವಂತೆ ಬೆಳೆಯಿತು. ಅದಕ್ಕೆ ಪ್ರತಿಫಲವಾಗಿ ಸವಿತಾ ಕೊಂಚ ಲಾಭವನ್ನು ಗಳಿಸಲು ಪ್ರಾರಂಭಿಸಿದಳು. ಅವಳು ಈ ಹಣವನ್ನು ತನ್ನ ಮಗನಿಗೆ ಉತ್ತಮ ಶಿಕ್ಷಣವನ್ನು ಒದಗಿಸಲು ಬಳಸಲು ನಿಶ್ಚಯಿಸಿದಳು. ಮಗನ ಶಾಲಾ ಶುಲ್ಕ ಮತ್ತು ಅವನ ಅಗತ್ಯಗಳಿಗೆ ತಾಯಿಯಾಗಿ ಪೂರೈಸಿದ ಸಂತೋಷವು ಅವಳನ್ನು ಇನ್ನಷ್ಟು ಹೋರಾಟಕ್ಕೆ ಪ್ರೇರೇಪಿಸಿತು. ತನ್ನ ಹೊಸ ಉದ್ಯಮದಿಂದ ಮಾತ್ರವಲ್ಲ, ಸವಿತಾ ತನ್ನ ಜೀವನದ ಹೋರಾಟದಿಂದಾದ ಅನುಭವವನ್ನು ಸಮಾಜದ ಮಹಿಳೆಯರೊಂದಿಗೆ ಹಂಚಿಕೊಳ್ಳಲು ಆರಂಭಿಸಿದಳು. ಆಗ ಅವರಿಗೂ ಹೇಳುತ್ತಾ, ನೀವು ಸಹ ಹೊಸ ಪ್ರಯತ್ನಗಳನ್ನು ಆರಂಭಿಸಿ, ನಿಮ್ಮ ಆಸೆಗಳನ್ನು ಗೆಲ್ಲಲು ಹಿಂಜರಿಯಬೇಡಿ ಎಂಬ ಸಂದೇಶದಿಂದ ಮಹಿಳೆಯರಿಗೆ ಪ್ರೇರಣೆಯಾಗುವಂತೆ ಕೆಲಸ ಮಾಡಿತು. ಈ ಹೊಸ ಜೀವನದ ಆರಂಭವು ಸವಿತಾಗೆ ತನ್ನ ಮಕ್ಕಳ ಕನಸುಗಳನ್ನು ಸಾಕಾರಗೊಳಿಸಲು ಉಪಯೋಗವಾಯಿತು. ಅವಳ ಪರಿಶ್ರಮ, ನಂಬಿಕೆ ಮತ್ತು ತನ್ನ ಪ್ರಯತ್ನಗಳಲ್ಲಿ ನಿರಂತರ ಬದ್ಧತೆಯು ಅವಳ ಬದುಕಿಗೆ ಅರ್ಥವನ್ನು ನೀಡಿತು. ತಮ್ಮ ಸಂಕಷ್ಟಗಳನ್ನು ಆಧಾರವನ್ನಾಗಿ ಮಾಡಿಕೊಳ್ಳದೆ ತನ್ನ ಸ್ವಂತ ಮಾರ್ಗವನ್ನು ಕಟ್ಟಿದ ಸವಿತಾ ಅಸಾಧ್ಯವೆನಿಸಿದ ಕನಸುಗಳಿಗೆ ಸಾಕ್ಷಿಯಾದಳು. ಸವಿತಾ ಕತೆ ನಮಗೆ ಒಂದು ಅಮೂಲ್ಯ ಪಾಠವನ್ನು ಸಾರುತ್ತದೆ. ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳು ತೊಂದರೆಗಳನ್ನು ತರಲು ಮಾತ್ರ ಬಂದಿಲ್ಲ, ಅವು ನಮಗೆ ಧೈರ್ಯದ ಹಾದಿ ತೋರಿಸಲು ಮತ್ತು ನಮ್ಮ ಒಳನೋಟವನ್ನು ಬೆಳಗಿಸಲು ಸಹಕಾರಿಯಾಗುತ್ತವೆ. ಅವಳು ತನ್ನ ಜೀವನದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸಿದರೂ ಅವುಗಳನ್ನು ಸೋಲು ಅಥವಾ ನಿರಾಸೆಯಂತಿಲ್ಲದೆ ತನ್ನ ಬಲವನ್ನು ಪತ್ತೆ ಹಚ್ಚುವ ಅವಕಾಶಗಳನ್ನಾಗಿ ಪರಿವರ್ತಿಸಿಕೊಳ್ಳುವಂತಹ ಧೈರ್ಯವನ್ನು ತೋರಿದಳು. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching.